ಒಟ್ಟು 18 ತಂಡಗಳಲ್ಲಿ 720 ಜನ ಪ್ರಶಿಕ್ಷಣಾರ್ಥಿಗಳು ಭಾಗವಹಿಸಿದ್ದಾರೆ. ಭಾಗವಹಿಸಿದ್ದಾರೆ.
ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಮಾನ್ಯ ಅತಿಥಿ ಮಹೋದಯರಿಗೆ ಖಡ್ಗ ವಂದನೆಯನ್ನು ಸಲ್ಲಿಸಿ ಸಾಗಲಿದ್ದಾರೆ. ಅವರನ್ನು ಅನುಸರಿಸಿ ಕವಾಯತಿನ ಎರಡನೇ ತಂಡನಾಯಕರಾದಂತಹ ವಿಜಯ್ ಕುಮಾರ್ ಅವರು ಖಡ್ಗ ವಂದನೆ ಸಲ್ಲಿಸಿರುತ್ತಾರೆ. ಒಂದನೇ ತಂಡ ಮಾನ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಹ ಸಲ್ಲಿಸಿ ವೇದಿಕೆಯ ಮುಂದೆ ಸಾಗುತ್ತಿದೆ. ಎರಡನೆಯ ತಂಡದ ನೇತೃತ್ವವನ್ನು ವಹಿಸಿದ್ದಾರೆ ಯೋಗೇಶ್ ಚಿಕ್ಕಮಗಳೂರು. ಒಂದನೇ ತಂಡದ ನೇತೃತ್ವ ರಾಘವೇಂದ್ರ ರಾಜ್ಕುಮಾರ್ ಮತ್ತು ತರಬೇತಿಯನ್ನು ನೀಡ್ತಾ ಇರುವುದು ವಿಶೇಷತೆಯಾಗಿದೆ. ಹಾಗಾಗಿ ಈ ಬೃಹತ್ ಸಂಖ್ಯೆಯ ಪ್ರಶಿಕ್ಷಣಾರ್ಥಿಗಳ ಕವಾಯತನ್ನ 4 ರ್ಯಾಂಕ್ಗಳಲ್ಲಿ ನಾವು
ರಾಘವೇಂದ್ರ ಕುಮಾರ್ ಶೀಘ್ರಗತಿಯ ನಡಿಗೆಯ ವಂದನೆಯನ್ನು ಗಣ್ಯರಿಗೆ ಸಲ್ಲಿಸಿ ಮುಂದೆ ಸಾಗಿದ್ದಾರೆ.
ಒಂದನೇ ತುಕಡಿಯನ್ನು ಅನುಸರಿಸಿ ಎರಡನೇ ತುಕಡಿಯ ಆಗಮನ. ಮಂಗಳೂರು ಎಪಿಸಿ 59 ಯೋಗೇಶ್ BS ಎರಡನೇ ತಂಡ ಗೌರವ ವಂದನೆಯನ್ನು ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದೆ.
ಗಳನ್ನು ಸಹ ನೀಡಲಾಗಿರುತ್ತದೆ. ಈ ತರಬೇತಿ ಶಾಲೆಯು ಸುಮಾರು 750 ಪ್ರಶಿಕ್ಷಣಾರ್ಥಿಗಳಿಗೆ ಮೂಲ ತರಬೇತಿ ನೀಡುವ ಸಾಮರ್ಥ್ಯ ಹೊಂದಿದ್ದು, ಸುಸಜ್ಜಿತವಾದ ಬೋಧನಾ ಕೊಠಡಿಗಳು, ಭವ್ಯ ಸಭಾಂಗಣ, ಈಜುಕೊಳ, ಉತ್ತಮ ಗ್ರಂಥಾಲಯ, ಬ್ಯಾರಕ್, ಸಿಸಿಟಿವಿ, ಆಧುನಿಕ ಅಡುಗೆ ಕೋಣೆ, ಪೆರೇಡ್ ಗ್ರೌಂಡ್, ಆಬ್ಸ್ಟಿಕಲ್ ಮೈದಾನ, ಫೈರಿಂಗ್ ರೇಂಜ್, ಕಂಪ್ಯೂಟರ್ ಮೌಲ್ಯದ ಅತ್ಯಾಧುನಿಕ ಅಡುಗೆ ಮನೆ ಸಾಮಗ್ರಿಗಳು, ತಂಗುದಾಣದಲ್ಲಿ ಪ್ರಶಿಕ್ಷಣಾರ್ಥಿಗಳ ಉಪಯೋಗಕ್ಕಾಗಿ 2 ಟೈರ್ ಕಾಟ್, ರ್ಯಾಕ್, ತಲಾ 200 ಸಂಖ್ಯೆಯ ಬೆಡ್ ವಿತ್ ಪಿಲ್ಲೋ ಮತ್ತು 25 ಸಂಖ್ಯೆಯ 4 ಲಾಕರ್ ಅಲ್ಮೇರಾಗಳನ್ನು ಒದಗಿಸಿರುತ್ತಾರೆ. ತರಬೇತಿ ಶಾಲೆಯ ಅಧಿಕಾರಿ ಸಿಬ್ಬಂದಿಗಳ ಮತ್ತು ಪ್ರಶಿಕ್ಷಣಾರ್ಥಿಗಳ ಉಪಯೋಗಕ್ಕಾಗಿ ಬಿಡದಿ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಮತ್ತು ಬೆಕಮ್ ಲೂಬ್ರಿಕೇಶನ್ ಟೆಕ್ನಾಲಜಿ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು.